ಕೀರ್ತನೆಗಳು ಅರವತ್ತನೇ ಅಧ್ಯಾಯ ಹನ್ನೆರಡನೆಯ ವಾಕ್ಯ ದೇವರಿಂದ ಶೂರ ಕೃತ್ಯಗಳನ್ನು ನಡೆಸುವವು ನಮ್ಮ ವೈರಿಗಳನ್ನು ತುಳಿದು ಬಿಡುವವನು ಆತನ ಈ ವಾಕ್ಯದಲ್ಲಿ ದಾವಿದನು ಕರ್ತನ ಬಲದಿಂದ ಜಯಶಾಲಿಯಾಗುತ್ತೇನೆ ಎಂಬುದಾಗಿ ಧೈರ್ಯವಾಗಿ ಪ್ರಾರ್ಥಿಸುತ್ತಾ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ ನೋಡುವಂಥ ಸಮಯದಲ್ಲಿ ಸ್ಪಷ್ಟವಾಗಿ ಹೇಳುತ್ತಾ ಇದ್ದಾನೆ ದೇವರಿಂದ ಶೂರ ಕೃತ್ಯಗಳನ್ನು ನಡೆಸುವವು ನಮ್ಮ ವೈರಿಗಳನ್ನು ತುಳಿದು ಬಿಡುವವನು ಆತನೇ ಎಂಬುದಾಗಿ ಅಂದರೆ ವೈರಿಗಳಿಗೆ ವಿರೋಧವಾಗಿ ನಾವು ಹೋಗುತ್ತೇವೆ ಯುದ್ಧಗಳನ್ನು ಮಾಡುತ್ತೇವೆ ಶೂರ ಕೃತ್ಯಗಳನ್ನು ನಡೆಸುತ್ತೇವೆ ಇದೆಲ್ಲವೂ ಕೂಡ ಹೇಗೆ ಅಂದರೆ ದೇವರೇ ನಮಗಾಗಿ ಯುದ್ಧವನ್ನು ಮಾಡಿ ನಮ್ಮ ಮುಂದಾಗಿ ಹೋಗಿ ನಮ್ಮ ಶತ್ರುಗಳನ್ನು ತುಳಿದು ಬಿಡುವುದರಿಂದ ಅವರ ಕ್ರಿಯೆಗಳನ್ನು ಅಡಗಿಸುವುದರಿಂದ ಅವರ ಬಲವನ್ನೆಲ್ಲ ಕಿತ್ತು ನಾಶ ಮಾಡುವುದರಿಂದ ನಾವಾದರೂ ಶೂರ ಕೃತ್ಯಗಳನ್ನು ನಡೆಸಿದವೋ ಎಂಬಂತೆ ಮಹತ್ಕಾರ್ಯಗಳನ್ನು ಮಾಡುತ್ತಾ ದೇವರು ಕೊಟ್ಟಂತ ಬಲದಿಂದ ಜಯವನ್ನು ಹೊಂದುತ್ತಾ ಮುಂದೆ ನಡೆಯುತ್ತೇವೆ ಎಂಬುದಾಗಿ ದೇವರನ್ನು ಆಶ್ರಯಿಸಿಕೊಂಡು ಹೊಂದುವಂತ ಜಯದ ಕುರಿತಾಗಿ ನಂಬಿಕೆಯಿಂದ ಪ್ರಕಟಿಸುತ್ತಾ ಇದ್ದಾನೆ ಈ ದಿವಸಗಳು ನಮ್ಮ ಜೀವಿತಗಳಲ್ಲಿ ಕೂಡ ನಮಗೆ ವಿರೋಧವಾಗಿ ಎದ್ದಿರುವಂತಹ ಸೈತಾನನ ಬಲಗಳು ಶತ್ರುಗಳ ಕ್ರಿಯೆಗಳು ಮನುಷ್ಯರ ಕುಯುಕ್ತಿಗಳು ಸನ್ನಿವೇಶಗಳು ಇದೆಲ್ಲವುಗಳ ಮೇಲೆ ನಾವು ಜಯವನ್ನ ಹೊಂದುತ್ತೇವೆ ಶೂರಕೃತ್ಯಗಳನ್ನ ನಡೆಸಿ ಅವುಗಳ ಮೇಲೆ ಜಯಶಾಲಿಗಳಾಗುತ್ತೇವೆ ಕಾರಣ ಏನೆಂದರೆ ನಮ್ಮ ಮುಂದಾಗಿ ಹೋಗುತ್ತಿರುವಂತ ಕರ್ತನು ಆತ್ರು ನಮ್ಮ ಶತ್ರುಗಳನ್ನು ಸೈತಾನನ ಸಕಲ ಕಾರ್ಯಗಳನ್ನು ತುಳಿದು ಬಿಡುವವನಾಗಿ ಮಹಾ ಪರಾಕ್ರಮಶಾಲಿಯಾಗಿ ನಮ್ಮ ಇರುವುದರಿಂದ ನಮಗೋಸ್ಕರ ಯುದ್ಧ ಮಾಡುವವನಾಗಿರುವುದರಿಂದ ನಮ್ಮ ಹಿತಾಲೋಚಕನು ನಮ್ಮ ತನ್ನ ಉದ್ದೇಶಗಳನ್ನು ನೆರವೇರಿಸುವವನು ನಂಬಿಗಸ್ತನು ಆಗಿರುವುದರಿಂದ ಆತನು ಮಾಡುವಂತ ಕಾರ್ಯಗಳ ಮೂಲಕವಾಗಿ ನಾವು ಪೂರ್ಣ ಜಯಶಾಲಿಗಳಾಗುವಂಥದ್ದು ನಿಶ್ಚಯ ಆದ್ದರಿಂದ ಭಯಪಡಬೇಡಿ ವಿರೋಧವಾಗಿ ಕಾರ್ಯಗಳನ್ನು ನೋಡಿ ಸೈತಾನ್ನ ನೋಡಿ ಅಂಜಬೇಡಿ ಎಂತಹ ತಡೆಗಳೇ ಎದುರಾದರೂ ಎಂತಹ ವಿರೋಧಗಳೇ ಎದ್ದರೂ ಕೂಡ ನಿಮ್ಮ ಸಂಗಡ ಇದ್ದು ನಿಮ್ಮ ಕರವನ್ನು ಹಿಡಿದುಕೊಂಡು ನಿಮ್ಮನ್ನು ಜಯಶಾಲಿಗಳನ್ನಾಗಿ ಮಾಡುವುದಕ್ಕೆ ಕರ್ತನು ನಂಬಿಗಸ್ತನಾಗಿದ್ದಾನೆ ಆತನ ಬಲವು ಅದಕ್ಕೆ ಸಾಕಾಗಿದೆ ಆತನು ನಿಶ್ಚಯವಾಗಿ ನಿಮಗೋಸ್ಕರ ಯುದ್ಧವನ್ನು ಮಾಡುತ್ತಾನೆ ಪೂರ್ಣವಂತಹ ಜಯವನ್ನು ಕೊಡುತ್ತಾನೆ ಆ ಒಂದು ನಿಶ್ಚಯದೊಟ್ಟಿಗೆ ಈ ದಿವಸಗಳಲ್ಲಿ ದೇವರನ್ನು ಸ್ತುತಿಸುತ್ತಾ ಇರಿ ಆತನ ಪರಾಕ್ರಮದ ಮೇಲೆ ಬಲದ ಮೇಲೆ ನಂಬಿಕೆಯನ್ನ ಇಡಿ ಆತನು ನಿಮ್ಮ ಶತ್ರುಗಳನ್ನು ತುಳಿದು ಹಾಕುವುದನ್ನು ನಿಮ್ಮ ಜೀವಿತದಲ್ಲಿ ಜಯಗಳನ್ನು ಉಂಟು ಮಾಡುವುದನ್ನು ನಿಶ್ಚಯವಾಗಿ ಕಾಣುತ್ತೀರಾ ಪರಿಪೂರ್ಣ ಆಶೀರ್ವಾದಗಳನ್ನು ಕೂಡ ಅನುಭವಿಸುತ್ತೀರಾ ಆ ರೀತಿಯಾಗಿ ಯುದ್ಧವನ್ನು ಮಾಡಿ ಜಯವನ್ನು ಕೊಟ್ಟು ನಮ್ಮನ್ನು ಆಶೀರ್ವದಿಸುವಂಥ ಕರ್ತನ ಕರಗಳಲ್ಲಿ ಪೂರ್ಣವಾಗಿ ಸಮರ್ಪಿಸಿ ವಿಧೇಯತೆಯಿಂದ ದೃಢತೆಯಿಂದ ನಂಬಿಗಸ್ಥತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ ಏಸುವೆ ಸ್ತೋತ್ರ ರಾಜ ಕೊಟ್ಟಂತೆ ಈ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು ಬಲಪಡಿಸು ಕರ್ತನೆ ಹೋದಪ್ಪ ದಾವಿದನು ಹೇಳಿದಂತೆ ದೇವರಿಂದ ಶೂರ ಕೃತ್ಯಗಳನ್ನು ನಡೆಸುವವು ನಮ್ಮ ವೈರಿಗಳನ್ನು ತುಳಿದು ಬಿಡುವವನು ಆತನೇ ಎಂಬುದಾಗಿ ಧೈರ್ಯವಾಗಿ ಪ್ರಕಟಿಸಿದಂತೆ ಅಪ್ಪ ಈ ದಿವಸಗಳಲ್ಲಿ ನಮ್ಮ ಜೀವಿತದಲ್ಲಿ ಕೂಡ ನಮ್ಮ ಶತ್ರುಗಳು ನಮಗೆ ವಿರೋಧವಾಗಿ ನಿಂಥವರನ್ನು ತುಳಿದು ಬಿಡುವವನು ನೀನಾಗಿದ್ದೀಯಾ ನಿನ್ನ ಬಲವು ಕರ್ತನೆ ನಮಗೋಸ್ಕರ ಕಾರ್ಯ ಮತ್ತು ನಮ್ಮ ಜೀವಿತದ ಜಯಕ್ಕೋಸ್ಕರ ಕಾರ್ಯಗಳನ್ನು ಮಾಡುತ್ತದೆ ಅದನ್ನು ತಿಳಿದಪ್ಪ ನಿನಗೆ ಮಹಿಮೆಯನ್ನು ಸಲ್ಲಿಸುತ್ತಾ ಇದ್ದಾವೆ ನಮ್ಮ ಸಂಗಡ ಇರುವಂಥ ಮಹಾಭಯಂಕರನಾಗಿರುವಂಥ ದೇವರೇ ದಯಿಸುವಂಥ ಅಗ್ನಿಯಾದಾತನ ನಿನಗೆ ಸ್ತೋತ್ರಗಳು ರಾಜ ನಿನ್ನ ಬಲವು ತೋರ್ಪಡಲಿ ತಡೆಗಳು ಮುರಿಯಲಿ ಸೈತಾನ್ನ ಕುಯುಕ್ತಿಗಳು ನೀಗಿ ಲಯವಾಗಿ ಹೋಗಲಿ ಯೇಸುವಿನ ನಾಮದಲ್ಲಿ ಜಯದ ಮೇಲೆ ಜಯವನ್ನು ಹೊಂದುತ್ತ ನಿನ್ನ ಮಕ್ಕಳಪ್ಪ ಪರಿಪೂರ್ಣ ಆಶೀರ್ವಾದದಲ್ಲಿಯೂ ಸಂತೋಷದಲ್ಲಿಯೂ ಕರ್ತನೆ ಸಮಾಧಾನದಲ್ಲಿಯೂ ಸಂತೃಪ್ತಿಯಲ್ಲಿಯೂ ಜೀವಿಸುವಂತೆ ಈ ದಿವಸಗಳನ್ನು ಆಶೀರ್ವದಿಸು ವಿಶೇಷವಾಗಿ ಘನಪಡಿಸು ಯಾವುದೇ ಕೊರತೆಗಳಿಲ್ಲದೆ ಇರುವಂಥ ಪರಿಪೂರ್ಣ ಜೀವಿತಗಳಾಗಿ ಪ್ರತಿಯೊಬ್ಬರದು ಕೂಡ ಬದಲಾಗಲಿ ಘನಪಡಿಸು ಕರ್ತನಿನ ಸಾಕ್ಷಿಗಳಾಗಿ ಪ್ರತಿಯೊಬ್ಬೊಬ್ಬರು ಕೂಡ ಶೋಭಿಸಲಿ ನಿನ್ನ ಅರ್ಥಗೆ ಮಾಡುವಂತ ನಿನ್ನ ಪ್ರೀತಿಗೋಸ್ಕರ ಕೃಪೆಗೋಸ್ಕರಪ್ಪ ನಿನಗೆ ಸ್ತೋತ್ರಗಳು ಪ್ರತಿಯೊಂದು ಜೀವಿತಗಳನ್ನಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದನ್ನ ಆಶೀರ್ವದಿಸು ಮಾನಿಸು ಘನಪಡಿಸು ಎಲ್ಲೋ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸುತ್ತಿಗನೊಬ್ಬನಿಗೆ ಸಲ್ಲಿಸಿ எஸ்வி நாமத்துன தந்தையே ஆமேன் ஆமேன்